ತಾಯಿ ಎಲ್ಲಮ್ಮ, ಏನಿದ್ ನನಗ? ಎಂತ ನನಗ್ ಕೊಟ್ಟಿ ನೀನು? ಗಿಡ್ಡ ಮಗನ ಹಡದಿ. ಏನ ನನ್ನ ಹೊಟ್ಯಾಗ ಅವ್ ಹುಟ್ಟ್ಯಾನಂತ ಹೇಳಿ ಏನ್ ಅವನ್ ಕಷ್ಟ ಬಂದದ್ದು? ಏನ್ ಮಾಡೋದು? ಈಗ ಜನ ಗಿಡ್ಡ ಗಿಡ್ಡ ಅಂತಾರಲ್ಲ, ಏನ್ ಮಾಡೋದು? ಎಂತೆಂತ ಮಕ್ಕಳಿಗೆ ಎಂತೆಂತಾರನು ಕೊಟ್ಟಿ, ನನಗ ಗಿಡ್ಡ ಮಗನ್ ಕೊಟ್ಟಿ. ಅಂತವ್ರ ಮೇಲೆ ನಾನು ಜೀವನ ಮಾಡ್ಬೇಕ. ನಮಗೂ ಒಂದು ಜೀವನದಲ್ಲಿ ಉದ್ದ ಮಕ್ಕಳು ನೋಡಿದ್ವಿಲ್ಲ, ಭಾಳ ಸಂಕಟ ಆಗತ್ತ. ಏನ್ ಮಾಡೋದು ನಾನು? ಎಷ್ಟೆಷ್ಟು 5-5 ಫೂಟ್ 6-6 ಫೂಟ್ ಮಕ್ಕಳು ಇರ್ತಾರ, ಅಂತವ್ರಿಗೆ ಮಂದಿ ಕೊಟ್ಟಿ, ನನಗ ಗಿಡ್ಡ ಮಗನ್ ಕೊಟ್ಟಿ, ನಾ ಏನ್ ಮಾಡ್ಲಿ ತಾಯಿ? ಹೇಳುವ, ನನಗೊಂದು ಪರಿಹಾರ ಕೊಡುವ ತಾಯಿ. ಭೂಮಿ ಮ್ಯಾಲ ಎಂತ ಚಂದ ಚಂದ ಮಕ್ಕಳನ್ ಕೊಟ್ಟಾನ ದೇವ್ರ, ಆದ್ರ ನನಗ ಇಂಥ ಮಗನ್ ಕೊಟ್ಟಾನ. ಏನ ನನ್ನ ಹೊಟ್ಯಾಗ ಹುಟ್ಟ್ಯ ಅವ್ ಕರ್ಮ ಮಾಡ್ಯಾನೋ, ಅಂತವನ್ ಹಡದ ನಾ ಕರ್ಮ ಮಾಡೇನೋ. ಆ ತಾಯಿ ಎಲ್ಲಮ್ಮ ಏನ್ ಮಾಡ್ತಾಳೋ ಮಾಡ್ಲಿ.
ಏನು ಮಾಡಕತ್ತಾಳ ಇವ ಭೀಮ ಒಂದು? ಏ ಯಾಕ ಏನ ಭೀಮವ್ವ ಹಿಂಗ್ಯಾಕ್ ಕೂತಿ ನೀನ? ಅಲ್ಲ, ಮುಂಜಾನೆ ಎದ್ದು ಬಿಸಿ ಬಿಸಿ ಚಾ ಮಾಡಿ ಏನ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಅವ್ ತಿಂದು ಉಂಡ ಅಡ್ಡಾಡ ಬಿಟ್ಟಿದ್ದೇನು? ಏನ ಹಿಂಗ್ಯಾಕ್ ಕೂತಿ?
ಅಯ್ಯೋ,
ಅಲ್ಲ, ಮಕ ಹಿಂಗ್ ಒಣಗಿಸ್ಕೊಂಡ್ ಕುಂತ್ರ ಶಗಿ ಹೂವಿನ ಗಿಡ ಹೆಂಗ ಸುವಾಸನೆ ಕೊಡ್ತೈತಿ, ಹಂಗ ನೀನು ಕುಲು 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 ಅಡ್ಡಾಡ್ಕೊಂತ ಇರ್ಬೇಕವ ತಾಯಿ. ಹಿಂಗ್ಯಾಕ್ ಕೂತಿ ಏನ?
ಏನ್ ಮಾಡ್ಲಿವಾ, ನನ್ನ ಕಷ್ಟ ನೆನಪಾಗತ್ತೀನಿ, ಮತ್ತೇನ್ ಮಾಡ್ಲಿ ನಾ?
ಅಲ್ವಾ, ನಿನ್ ಕಷ್ಟ ಏನು ನಿನಗೆ ಗೊತ್ತೈತಿ? ನಿನ್ಗೊಂದು ಮಾತು ಹೇಳ ನಾನು. ಅದು ಪಂಚ ಪಾಂಡವ್ರನ್ನು ಹೆಂಗಿದ್ರು? ಈ ಐದು ಬಣ್ಣ ಸವಾಲಲ್ವ? ನೀನು ಹಂಗ ಚಿಂತೆ ಮಾಡಬಾರ್ದು. ನೀನು ಎದ್ದು ನಿನ್ನ ಮಗಂದ ಚಿಂತೆ ಮಾಡ್ಕೊಂಡ್ ಕೂತ್ರ ಯಾರಿಗೆ ಕೊಟ್ಟಿಲ್ಲ ಮಕ್ಕಳನ್ನ? ಯಾರಿಲ್ಲ ಜಗತ್ತ ಮೇಲೆ, ನಿನಗಷ್ಟ ಐತೇನು? ದೇವ್ರು ಆ ತಾಯಿ ಇದಾಳ, ನಿಂದು ಎಲ್ಲ ಕಷ್ಟ ದೂರ ಮಾಡ್ತಾಳ, ನಿನ್ನ ಎಲ್ಲ ಇದು ನೋಡ್ತಾಳ. ನೀ ಹೇಳು, ಬಡ ಬಡ ಎದ್ದು ನಿನ್ನ ಕೆಲಸ ಮಾಡಿ.
ಏನು ಮಾಡತ್ತಿ ಬೇ? ನಮ್ಮವ್ವ ನನ್ನ ಬಗ್ಗೆನೇ ಚಿಂತೆ ಮಾಡತ್ತ.
ಯವ್ವ, ನೀ ಬೆಳಿಗ್ಗೆ ಎದ್ದಿರ್ತಾರ ಅಳು ಮಕ ನೋಡಾಕ ನನಗ ಬ್ಯಾಸರ ಆಕತ್ ಬೇ.
ಏನ್ ಮಾಡ್ತೀಯಮ್ಮ?
ನೀ ನಕ್ಕೊಂತ ಕೆಲ್ಕೊಂತ ನನಗೆ ಭಾಳ ಖುಷಿ ಆಕತಿ. ನೀ ಗಂಗಾಳದಾಗ ಅನ್ನ ಹಾಕಿ ಕೊಡ್ತೀಯಲ್ಲ, ಹೊರನಾಡು ಅನ್ನಪೂರ್ಣೇಶ್ವರಿ ನೋಡ್ದಂಗ ಆಕತಿ. ಯಾರು ಓಣ್ಯಾನ ಮಕ್ಕಳು ಮಕ್ಕಳು ಐತಲ್ಲ, ನನಗ ಆಸೆ ಮಾಡತ್ನ್ಯಾಗ ಅವ್ರಿಗೆ ಬಾ ಜಗಳ ತೆಗಿತಿಲ್ಲ, ಜಗಳ ತೆಗಿತ್ ಕಿತ್ತೂರಾಣಿ ಚೆನ್ನಾಗ್ ನೋಡ್ದಂಗ ಆಕತ್ ನನಗ. ನಮ್ಮ ಅವ್ವ ಅಂದ್ರ ನನಗ ಗುಟ್ಟಿದ್ದಂಗವ, ನನ್ ಗುಟ್ಟಿದ್ದಂಗ ನನ್ನ ಪಾಲಿಗನೇ.
ಹೌದಾ? ಹ್ಮ್ ಹ್ಮ್
ಯಾವ ಇವ ಸಾಮಾರಲ್ಲ ಸೋಮೇಶ್ವರ ಗುಡಿಗೆ ಹೋಗಿ ಬರ್ತಾನೆ, ಒಂದ್ 20 ರೂಪಾಯಿ ಕೊಡ್ಬೆ.
ಹೌದಾ? ಆತ, ನೀ ಹೋಗಿ ಬರ್ತಾನಂದ್ರ ಇದಕ್ಕಿಂತ ಹೆಚ್ಚಿನ ಖುಷಿ ನನಗೈತಿ. ಹಾ, ಹೋಗಿ ಬಾ ನೀ.
ಹೋಗಿ ಬರ್ತಾನೆ ಬೇನ.
ಹ್ಮ್, ಹೋಗಿ ಬಾಪ.
ಹಾ ಹಾ,
ಹಾ, ನೋಡ, ನಾ ಚಿಂತಿ ಮಾಡ್ಕೊಂಡ ಕುಂತ್ರ ಅವ ನನ್ ಚಿಂತಿನ ಬಯಲು ಮಾಡಿದ.
ಗುಡಿಗೆ ಹೋಗಿ ಬಂದ್ರತಿ. ನನ್ನ ಗೆಳೆಯರದು ಬಂದಿರ್ತಾರ, ಭೇಟಿ ಆದ್ರತಿ. ಗುಡಿಗೆ ಹೋಗಿ ಕಾಸ್ ಬಂದ್ರತಿ. ಮಳಿ ಈಗ ನಿಂತೈತಿ, ದಡ ದಡ ಹೋಗಿ ಕಾಸ್ ಬಂದ್ರತ್ ಗುಡಿ. ಯಾಚ ಏನ್ ಮಾಡತ್ತೀಯ?
ಓ, ಅಂಗಡ್ಯಾಗ ಕುಂತಾನಪ್ಪ ಮೊಮ್ಮಗನ.
ಹಾ, ಅಂಗಡಿಯಾಗ ಕುಂತಿ. ಹಾ, ಚಾದು ಕುಡಿದು ಕುಂತೇನ?
ಹ್ಞೂ, ಚಾ ಕುಡ್ದಾನೆ.
ಹಾ, ಏನ್ ಬಾಯನ ಹೆಂಗ?
5 ರೂಪಾಯಿ.
5 ರೂಪಾಯಿ ಓಣಿನ ಮಾರ, ನಮ್ಮ ಓಣ್ಯಾಗ ಐತೆ 2 ರೂಪಾಯಿ ಕೊಂಡು ಕೊಡತ್ತಾರ.
ನಿನಗಾದ್ರೆ 3 ರೂಪಾಯಿ ಕೊಡ್ತಾನೆ, ತಗೊಂಡ್ ಹೋಗ್ತಿದ್ ಹೋಗ.
ಏನ್ ತುಟ್ಟಿ ಆತಪ್ಪ ಇದು. ಆದ್ರಾಗ ತತ ಒಂದ್ಯಾರ.
ಏ ಗಿಡ್ಡ, ಮತ್ತೇನ ಆರಾಮದಿ?
ನಾ ಆರಾಮದನಪ್ಪ, ನೀ ಆರಾಮದಿ?
ಆ?
ಗಿಡ್ಡ ಅಂತ ಸೊಕ್ಕನ ನಿನಗ?
ಅಲ್ಲೋ, ನೀ ಗಿಡ್ಡ ಅದಿ, ಅದು ಗಿಡ್ಡ ಅಂದ್ರೆ ತಪ್ಪನ?
ಗಿಡ್ಡ ಗಿಡ್ಡ ಅಂದ್ರೆ ಗಿಡಕ್ಕೆ ಕಟ್ಟಿ ಹಾಕ್ತಾನ ಮಗನ ಹೋಗಾತೆ.
ಏ ಅಲ್ಲೋ, 3 ಫೂಟ್ ಇದ್ದ ಇಟ್ಟು ಮಾತಾಡ್ತೀನಿ, 6 ಫೂಟ್ ಬೆಳೆದಿದ್ದೆ ಅಂದ್ರೆ ನೀ ಎಷ್ಟು ಮಾತಾಡ್ತಿದ್ದೆ ಅಂತ ನಾ.
ನನ್ನ ಬಗ್ಗೆ ನೀನ ತಿಳ್ಕೊ.
ಏನ
3 ಫೂಟ್ ಇದ್ದ ಇಟ್ಟು ಮಾತಾಡ್ತಾನ, 6 ಫೂಟ್ ಇದ್ರೆ ಎಟ್ಟು ಮಾತಾಡಬಾರ್ದ.
ಕಡ್ಲಿ ಗಿಡ ಕುರ್ಲ ಹಾಕ್ತೀನಿ ಹಿಂಗ್ ಮಾತಾಡಕತ್ತಿ ಹುಷಾರ.
ಆಯ್ತ, ಕಡ್ಲಿ ಗಿಡ ಕೂರ್ಲ ಹಾಕುದಲ್ಲ, ನಿನ್ನ ಮಗನ ಕಚ್ಚ ಕಚ್ಚ ಕಡ್ದ ಬಿಡ್ತಾನೆ ಹೋಗಾತೆ.
ಹಾ, ಕಡಿತಿ ಮೊದಲ ಈಗ ಎದಕ್ ಏನ್ ತೊಗೊಳಕ್ ಬಂದಿ? ತೊಗೊಂಡೋಗ್ ಸುಮ್ಮನೆ.
ತಗೋದು ಗೊತ್ತೈತಿ ನನ್ನ ಬಾಯ ತಗೋದು ಗೊತ್ತೈತಿ, ಮೆಣಸಿನಕಾಯಿ ಹಿಡುದು ಗೊತ್ತಾಕೈತಿ ಹೋಗಾತೆ.
ಮೆಣಸಿನಕಾಯ
ಬಾಯಾಗ ಗಿಡ್ಡ ಮೆಣಸಿನಕಾಯಿ ಬಾಯಾಗ ಇಟ್ಕೊಂಡು ಹೆಂಗ್ ಉರಿತೈತಲ್ಲ ಹಂಗ ನಾನು ಉಸಾಬರಿ ತೆಗೆದ ನಿನ್ನ ಕತ್ತಿನ ಬಾಯ ನೋಡ.
ಬಾಯಾಗ. ಹಾ, ಆಯ್ತಪ್ಪ, ನಿನ್ ತಪ್ಪತ್, ಹೋಗ್ ಹೋಗ್ ಮರ. ಏನ್ ಮಾತಾಡ್ತೀಯ?
ಚಂದಮ್ಮ ಮಾತಾಡಕ್ ಕಲ್ಕೊಂಡ್ ನಡಿ.
ದೊಡ್ಡ ಏನು ಮಾತಾಡ್ತೀಯ ಗೊತ್ತಾಗಲ್ಲ.
ಆ ಮುತ್ಯ ಒಂದೆರಡು ಬಾಳೆಹಣ್ಣು ಕೊಡು.
ದೊಡ್ಡವ್ರು ಯಾರು ಸಣ್ಣವ್ರು ಯಾರು ಅಂತ ಗೊತ್ತಾಗೋಲ್ಲ ನಿನಗೆ.
ದೊಡ್ಡ ಸಣ್ಣಾರ ಐತಲ್ಲ, ತಿಳ್ಕೊಂಡ್ ಮಾತಾಡುದಿಲ್ಲ, ನೀ ಮಾತಾಡಿ ಚಂದನ.
ಆ ಆ ಏನ ಮತ್ತ ನೀ ಗಿಡ್ಡದ ಗಿಡ್ಡ ಅದ ಅಂತ ಹೇಳಿ ತಪ್ಪ ಅನ್ನಂದ.
ಉದ್ದರ ಮುಳು ಬುದ್ಧಿ ಇಲ್ಲ ಅನ್ನೋದು ಇದಕ್ಕ ನೋಡ ಮಗನ.
ಆ ಹೋಗು ಸುಮ್ಮನೆ.
ಹಾ,
ಮಲ್ಲು, ಯಾಕ ಎರಡ್ ಬಾಳೆಹಣ್ಣು ಕೊಡಾಕತ್ತಿ? ಎಷ್ಟೊತ್ತಾತ್ ನೀ? ಆ ತಗೊಂಡ್ ನಡಿ.
ಇಲ್ಲ, ನಾನು ಬದ್ಮಾಸ ಮಾಡ್ಕೋ ಓಡ್ ಹೊಂಟಾನೆ. ಇದಕ್ಕೇನು ಬೂತಿಲ್ಲ ಬುಕ್ಕಾಟ ಗೆಡ್ಡ ಗಿಡ್ಡ ಅನ್ನತಾನ.
ಏ ನಡಿ, ದೊಡ್ಡ ಕುಡಿ ನಿನ್ ಸವಾಸ ಬೇಡ.
ಅರ್ಕಟ್ಟೇನು ಬಾರಿ.
ನಿನ್ ನೆಟ್ಟ ತಟ್ ಮಾಡ್ಕೊಂಡು ಹೋಗಕ್ ಬರ್ಲಾ ನಿನಗ?